ಹಿಂದೂ ಹುಡುಗಿಯರನ್ನೇ ಟಾರ್ಗೆಟ್ ಮಾಡಿ ಅವರ ಮೊಬೈಲ್ ನಂಬರ್ ಪಡೆದು ಫಯಾಜ್ ಎಂಬ ಮುಸ್ಲಿಂ ಯುವಕ ಮೆಸೇಜ್ ಮಾಡುತ್ತಿದ್ದಾನೆ ಎಂದು ಆರೋಪಿಸಿ ಬಜಂಗ್ ಬಜರಂಗದಳದ ಕಾರ್ಯಕರ್ತರು ಧಾರವಾಡದಲ್ಲಿ ಖಾಸಗಿ ಕಂಪನಿಯಲ್ಲೇ ಆತನಿಗೆ ಧರ್ಮದೇಟು ಕೊಟ್ಟಿದ್ದಾರೆ. ಧಾರವಾಡದ ಜುಬಿಲಿ ವೃತ್ತದ ಬಳಿ ಇರುವಂತಹ ಖಾಸಗಿ ಕಂಪನಿಯೊಂದರಲ್ಲಿ ಕೆಲಸ ಮಾಡುತ್ತಿದ್ದ ಫಯಾಜ್ ಎಂಬ ಮುಸ್ಲಿಂ ಯುವಕ ಕಂಪನಿಗೆ ಬರುತ್ತಿದ್ದಂತಹ ಗ್ರಾಹಕರ ನಂಬರ್ ಪಡೆದು ಅವರಿಗೆ ವಿಡಿಯೋ ಕಾಲ್ ಮಾಡುವುದು, ಮೆಸೇಜ್ ಮಾಡುವುದು ಮಾಡುತ್ತಿದ್ದ. ಹಿಂದೂ ಯುವತಿಯರ ನಂಬರನ್ನೇ ಪಡೆದು ಈತ ಅವರನ್ನೇ ಟಾರ್ಗೆಟ್ ಮಾಡುತ್ತಿದ್ದ. ಈ ವಿಷಯ ತಿಳಿದು ಸ್ಥಳಕ್ಕೆ ಹೋದಂತಹ ಬಜರಂಗದಳ ಕಾರ್ಯಕರ್ತರು ಫಯಾಜ್ನಿಗೆ ಸ್ಥಳದಲ್ಲಿ ಧರ್ಮದೇಟು ಕೊಟ್ಟಿದ್ದಾರೆ. ಯುವತಿಯರ ನಂಬರ್ ಪಡೆದು ಅವರಿಗೆ ನಯವಾಗಿ ಮೆಸೇಜ್ ಮಾಡಿ ಬಳಿಕ ಅವರನ್ನ ಬ್ಲ್ಯಾಕ್ ಮೇಲ್ ಮಾಡುತ್ತಿದ್ದ ಎಂದು ಆ ಖಾಸಗಿ ಕಂಪನಿಗೆ ನುಗ್ಗಿದ ಬಜರಂಗದಳ ಕಾರ್ಯಕರ್ತರು ಯುವಕನಿಗೆ ಧರ್ಮದೇಟು ಕೊಟ್ಟು ಉಪನಗರ ಪೊಲೀಸರ ವಶಕ್ಕೆ ನೀಡಿದ್ದಾರೆ.
ಕಸ್ಟಮರ್ ಅಂತೇಳಿ ಹಿಂದೂ ಹುಡುಗರ ನಂಬರ್ ತಗೊಳ್ಳೋದು, ಚಾಟ್ ಮಾಡೋದು, ಅವ್ರ ಜೊತೆ ವಿಡಿಯೋ ಕಾಲ್ ಮಾಡೋದು, ಎಲ್ಲ ರಿಲೀಸ್ ಅದ. ಇದ್ರಾಗ ವಿಡಿಯೋ ಕಾಲ್ ಅದಾವ. ಎಂತೆಂಥ ವಿಡಿಯೋ ಕಾಲ್ ಅಂದ್ರೆ ಅವು ಹೇಳ್ಬಾರ್ದು, ಎಂತೆಂಥ ವಿಡಿಯೋ ಕಾಲ್ ಅದಾವ. ಆಮೇಲೆ ಎಲ್ಲ ಹಿಂದೂ ಹುಡುಗರ ನಂಬರ, ಮತ್ತು ಬೇರೆ ಯಾರು ನಂಬರ್ ಇಲ್ಲ. ಅವರು ಸರ್ ತೋರಿಸಿ, ನಾವು ತೋರಿಸ್ತೇವೆ ಕಸ್ಟಮರ್ ಅಂತ ತೋರಿಸಿದ್ರು ಅವ್ರು. ಎಲ್ಲ ಟೈಪ್ ನಂಬರ್ಸ್ ಅದಾವ. ಅದ್ರಾಗ ಇದ್ರಾಗ ಏನೈತಿ, ಬರೀ ಹಿಂದೂ ನಂಬರ್ ಅಷ್ಟೇ, ಹಿಂದೂ ಹುಡುಗರ ನಂಬರ್. ಮತ್ತು ಅದಕ್ಕೆ ಹಿಂದೂ ಹುಡುಗರ ನಂಬರು ಅಷ್ಟು, ಬೇರೆ ಯಾರೂ ನಂಬರ್ ಇಲ್ಲ.
ಈ ಮದುವೆ ಆದವ್ರಿಗೆ ಹಿಡಿಯುದ್ರಿ, ಗಂಡ ಹೆಂಡ್ತಿನ ಡಿವೈಡ್ ಮಾಡಿಬಿಡೋದು.
ಏನಪ್ಪ ನಿಂದ? ಏನು ಹೆಸರು?
ಫಯಾಜ್
ಏನಾಗಿದೆ? ಏನು ಸಮಸ್ಯೆ? ಹಾಂ, ಯಾರಿಗೆ ಏನು ಜಗಳ ಹಚ್ಚಿದ ಯಾರಿಗೆ?
ಕೇಳ್ಕೊ ಬಾಯ್ ಬಿಟ್ಟು ಏನಂತ ಮಾತಾಡ ಮಾತಾಡಿ ಏನಂತಂದು ಹೇಳಿ.
ಸರ್ ಬರ್ತಿದ್ದಾರೆ, ಬಂದಿದ್ರು ಟಿ ವಿ ತೊಗೊಳ್ಳಿಕ್ಕೆ. ಸೊ ಅವ್ರದ್ದು ಒಂದು ಏನೋ ಪ್ರಾಬ್ಲಮ್ ಆಯಿತು, ಹಸ್ಬೆಂಡ್ ವೈಫಲ್ಲಿ ಪ್ರಾಬ್ಲಮ್ ಆಯಿತು. ಅವರೆಲ್ಲ ಹೇಳ್ಕೊಂಡ್ರು ಸರ್ ನಂಗೆ. ಸೊ ಹೇಳ್ಕೊಂಡ ನಂತರ ಜಾಬ್ ಬಗ್ಗೆ ಹೇಳಿದರು. ಜಾಬ್ ಬಗ್ಗೆ ನಾ ಮಾತಾಡ್ತಿದ್ದೆ.
ಇಲ್ಲ, ಕೆಲಸ ಮೇಲೆ ಅಂತ ಹೇಳ್ತಾರೆ.
ಸೊ ಅವ್ರ ಮಮ್ಮಿನೇ ಹೇಳಿದ್ರು, ಅವ್ರ ಅಣ್ಣ ಮತ್ತು ಅವ್ರ ತಂಗಿ ಇಬ್ಬರು ಮಂದಿ ಸ್ವಲ್ಪ ಜಾಬ್ ನೋಡು ಅಂತ ಹೇಳಿ. ಸೊ ಅದ್ರ ರಿಲೇಟೆಡ್ ಅವ್ರ ಅವರಾಗೇನೋ ಕಾಲ್ ಮಾಡ್ರಿ sir, ನಾನಾಗೇನೋ ಕಾಲ್ ಮಾಡಿಲ್ಲ ಅವ್ರಿಗೆ.
The news reporter is so I just want to clarify, is not a Reliance employee. It's just a brand promoter of T C L.
ಮತ್ತು ಉಳಿದ ಉಳಿದ ಹುಡುಗರ ನಂಬರ್, ಉಳಿದ ಹುಡುಗರ Number, ಉಳಿದ ಹುಡುಗರ ನಂಬರ್ ಅದಾವಲ್ಲ.
It's not a Reliance employee. Reliance ಇಲ್ಲ, ರಿಲಯನ್ಸ್.